Lions ಹಾಗೂ ಲಿಯೋ ಕ್ಲಬ್ ಮಂಗಳೂರು ವತಿಯಿಂದ ನೂತನವಾಗಿ ಆಯ್ಕೆಗೊಂಡ ಜಿಲ್ಲಾ ರಾಜ್ಯಪಾಲರುಗಳಿಗೆ ಅಭಿನಂದನಾ ಕಾರ್ಯಕ್ರಮ ಇತ್ತೀಚೆಗೆ ಮಲ್ಲಿಕಟ್ಟೆಯ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು. ಲಯನ್ಸ್ ಹಾಗೂ ಲಿಯೋ ಕ್ಲಬ್ ಮಂಗಳೂರು ಇದರ ವತಿಯಿಂದ ನೂತನವಾಗಿ ಆಯ್ಕೆಗೊಂಡ ಜಿಲ್ಲಾ ರಾಜ್ಯಪಾಲರುಗಳಿಗೆ ಅಭಿನಂದನೆ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಲಯನ್ ದೀಪಾ ಸಿಕ್ವೇರ ಪ್ರಾರ್ಥನೆಗೈದು ಧ್ವಜವಂದನೆ ನೆರವೇರಿಸಿದರು.
This is my prayer to thee, my Lord. Strike, strike at the root of penury in my heart. Give me the strength lightly to bear my joys and sorrows. Give me the strength to make my love fruitful in service.
ಈ ವೇಳೆ ಲಯನ್ಸ್ ಕ್ಲಬ್ ಮಂಗಳೂರು ಇದರ ಅಧ್ಯಕ್ಷರಾದ ಲಯನ್ ಸೀನಾ ಪೂಜಾರಿ ಅತಿಥಿಗಳನ್ನು ಸ್ವಾಗತಿಸಿದರು.
Our DG for 2023-24, Dr. Melvin D'Souza, despite his busy schedule, he has agreed to come over here. I welcome you, sir.
ಈ ವೇಳೆ ಸೇವಾ ಯೋಜನೆಗಳ ಹಸ್ತಾಂತರ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಡಾಕ್ಟರ್ ಶಾಂತಾರಾಮ ಶೆಟ್ಟಿ ಶುಭ ಹಾರೈಸಿ ಮಾತನಾಡಿದರು.
You may not believe, fellow Lions, he was working as a teacher. He was working in the district court of Mangalore, but he used to come in the evening. He was a handicapped person, less able person. He used to come in the evening and train these children, and his pay, thanks to me and Lion Santosh Shastri was my secretary, was only 500 rupees. 500 rupees for 40 years he has worked for 2 hours.
ಈ ವೇಳೆ lion doctor Paul Agnes Lions Roar ಇದರ ಮಾಹಿತಿ ನೀಡಿದರು.
Seeing the third issue of Lions Roar, January to March issue. May I request the dignitaries to do the honors.
ನಂತರ ಜಿಲ್ಲಾ ರಾಜ್ಯಪಾಲ lion doctor Melvin D'Souza Lions Roar ಅನ್ನು ಬಿಡುಗಡೆಗೊಳಿಸಿದರು. ಈ ವೇಳೆ ಲಯನ್ HM Taranath, ದ್ವಿತೀಯ ರಾಜ್ಯಪಾಲದ ಲಯನ್ ಕುಡ್ಪಿ ಅರವಿಂದ ಶೆಣೈ, ಪ್ರಥಮ ರಾಜ್ಯಪಾಲದ ಲಯನ್ ಭಾರತಿ BM ಇವರ ಪರಿಚಯವನ್ನು lion Rachana Dinesh, lion doctor Ramila Shekhar, lion P Vithoba Bhandarkar ನೆರವೇರಿಸಿದರು.
Their son, Dr. Chetan, is an MBBS, MS, MCH from AIIMS Delhi, and he works as a cardiac surgeon.
His daughter-in-law, Dr. Veeksha, is an MBBS, MD, and now doing her DNB. Despite all this, ladies and gentlemen, a paragon of humility is our second Vice District Governor-elect.
Who could we have better than Arvind today, the first VDG leading the Lionistic way, the one and only KAS. For others, it is a man with knowledge, aptitude, and skill. For us, it is our very own KAS Kudupi Arvind Shenoy.
ಎಲ್ಲ ಅವರು ಲೈಫಲ್ಲಿ ತಮ್ಮ ಕಷ್ಟ ಸುಖಗಳನ್ನು ಅನುಭವಿಸಿದ ಒಂದು ಧೀಮಂತ ಮಹಿಳೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೂರು ಹೆಣ್ಣು ಮಕ್ಕಳ ತಾಯಿ ಅಂದರೂ ಕೂಡ ಯಾರನ್ನು ಅವರು ನಂಬುವುದಿಲ್ಲ. ನೋಡಿದರೆ ಎಲ್ಲರವರ ಕರ್ತವ್ಯ ಕೂಡ ಮುಗಿಸಿದ್ದಾರೆ ಅವರು ಮೂರು ಹೆಣ್ಣು ಮಕ್ಕಳದು. So very good hearted lady. ನಾನು ಕಂಡ ಹಾಗೆ ಪ್ರತಿಯೊಂದು ಫಂಕ್ಷನಿಗೂ ಪ್ರತಿಯೊಂದಕ್ಕೆ ಸಮಯದಲ್ಲಿ ಬಂದು ಕಡೆಯವರೆಗಿದ್ದು ಎಲ್ಲರನ್ನು ಭೇಟಿ ಮಾಡಿ ತಮ್ಮ ವಿಜಯದ ಗೆಲುವನ್ನು ಅವರು ಕಂಡಿದ್ದಾರೆ. ಸೊ ಅವರಿಗೆ ಅವರ ಮುಂದಿನ ರಾಜ್ಯಪಾಲೆಯ ಜೀವನ ಚೆನ್ನಾಗಲಿ ಅಂತ ನಾನು ಭಗವಂತನ ಪ್ರಾರ್ಥಿಸಿ.
ನಂತರ ನೂತನವಾಗಿ ಆಯ್ಕೆಗೊಂಡ ರಾಜ್ಯಪಾಲರುಗಳನ್ನು ಲಯನ್ಸ್ ಕ್ಲಬ್ ಮಂಗಳೂರು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ lion HM Taranath, lion Kudupi Aravinda Shenoy, lion Bharathi BM ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಒಂದು ಸರಿ ನಮ್ಮ ಸ್ನೇಹಿತರಿಗೆ ಒಂದು ಅಪಾಯಿಂಟ್ಮೆಂಟು ನಮ್ಮ ಅರುಣ್ ಶೆಟ್ಟರು ಹೇಳಿ ಕೊಡಿಸಿದ್ರಂತ ಕಾಣುತ್ತೆ. ಅದು 2 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಅವರಿಗೆ. ಅದು ಅದರಲ್ಲಿ ಏನು ಹಾಕಿದ್ದಾರೆ ಅಂದರೆ 2 AM ಅಂತ ಏನೋ ಹಾಕಿದ್ರಂತ ಕಾಣಿಸುತ್ತೆ. ಅವ್ರು ಕೇಳಿದ್ರು, ಅಲ್ಲ ಇದು ಬೆಳಿಗ್ಗೆನ ರಾತ್ರಿ ಎಷ್ಟೊತ್ತಿಗೆ ಕೊಡಬೇಕಂತ ಗೊತ್ತಿಲ್ಲ ಅವರಿಗೆ ಟೈಮು. ಆವಾಗ ನಾವು ಹೇಳಿದ್ರೆ ರಾತ್ರಿ 2 ಗಂಟೆಗೆ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಅವರು ಆಶ್ಚರ್ಯದಿಂದ ಕೇಳಿದ್ರು, ಇಲ್ಲ ಅವರು 24 ಅವರ್ಸ್ ಸರ್ವೀಸ್ ಮಾಡೋರು, ಹಾಗಾಗಿ ಅವರಿಗೆ ನಿಮಗೆ ಆ ಟೈಮನ್ನು ವಿಶೇಷವಾಗಿ ನಾನು ನಿಮಗೆ ವಿಶೇಷವಾದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
So once again, today is that opportunity when my home club is felicitating me, and it's all the more special since we have a galaxy of past district governors, Dr. Shantaram Shetty, my mentor since JC days, P. Kishore Rao, and my close friend, PDG Arun Shetty, and all of you wonderful members. So this is a journey which will take another 2 years. I request you all to stand strong with me as you have done in the last 5 and more years. I request you, humbly request your support and cooperation always.
ಇಂಥ ಕಾರ್ಯಕ್ರಮ ಮೆಂಬರ್ಶಿಪ್ ಇರ್ಬೋದು, ಅವರ ಸರ್ವಿಸ್ ಆ್ಯಕ್ಟಿವಿಟೀಸ್ ಇರ್ಬೋದು, ಅದರ ಗ್ರೋತನ್ನು 1.3ಯಲ್ಲಿ ನಿಲ್ಲಿಸಿದರೆ ಇನ್ನು ನಾವು ಸಹ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು 1.5 ಮಿಷನ್ ಆಗೋವರೆಗೆ. Membership is a more important, service activities are more important. ಅದನ್ನು ನಾವು ನೆನೆಸ್ಕೊಂಡು ಎಲ್ಲ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡಿ, ಲೈಕ್ ಮೆಲ್ವಿನವರು ಹೇಗೆ ಮಾಡಿಕೊಟ್ಟು ದಾರಿ ತೋರಿಸ್ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ನಾವು ಸಹ ನಡಿಬೇಕು ಅಂತ ಹೇಳುತ್ತಾ, ಇವತ್ತು ಏನೇನು ಅವರು ಮಾಡಿದ್ದಾರೆ, ಎಷ್ಟು ಕೆಲಸ ಮಾಡಿದ್ದಾರೆ ಶ್ರಮಪಟ್ಟು, ದೇವರು ಅವರಿಗೆ ಇನ್ನೂ ಸಹ ಹೆಚ್ಚಿನ ಕೆಲಸವನ್ನು ಇನ್ನು 3 ತಿಂಗಳಲ್ಲಿ ಮಾಡಿ ತೋರಿಸಲಿ. ಅವರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ನಿಮಗೂ ಅಭಿವಂದನೆ ಸರ್.
ಈ ವೇಳೆ ಲಯನ್ಸ್ ಕ್ಲಬ್ ಮಂಗಳೂರು ಇದರ ಅಧ್ಯಕ್ಷರಾದ ಲಯನ್ ಸೀನಾ ಪೂಜಾರಿ ಜಿಲ್ಲಾ ರಾಜ್ಯಪಾಲರ ಪರಿಚಯಗೈದರು.
Our district governor has studied with Bombay School Talapady after so many years. I also, near to his home club, I acknowledge the intimacy we have. Thank you, Dr. Melvin D'Souza.
ನಂತರ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಮೆಲ್ವಿನ್ ಡಿಸೋಜ ಅವರನ್ನು ಲಯನ್ಸ್ ಕ್ಲಬ್ ಮಂಗಳೂರು ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಸನ್ಮಾನ ಸ್ವೀಕರಿಸಿದ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಮೆಲ್ವಿನ್ ಡಿಸೋಜ ಶುಭ ಹಾರೈಸಿ ಮಾತನಾಡಿದರು.
ತುಂಬ ಟೆನ್ಷನ್, ಕ್ವಶನ್ ಮಾರ್ಕ್ ಇರುವ time first vice district governor ಇರುವಾಗ, ಹನಿಮೂನ್ ಪೀರಿಯಡ್ ಅಂದರೆ ಸೆಕೆಂಡ್ ವೈಸ್ ಡಿಸ್ಟ್ರಿಕ್ಟ್ ಗವರ್ನರ್ ಇರುವಾಗ. ಸೊ HM ತಾರನಾಥ್ರವರೇ, 1 ಇಯರ್ ಫುಲ್ ಎಂಜಾಯ್ ಮಾಡಿ, ಸೆಕೆಂಡ್ ವೈಸ್ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿ ಖುಷಿಯಲ್ಲಿರಿ. ಕೆಲವರು ಹೇಳ್ತಾರೆ ಪ್ರಿಪೇರ್ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ. You are already leader. Because of your leadership, people have elected you as our next leader. So don't worry about all those things. Many people will come, they will say so many things. You know your dream. To realize your dream, work for that dream, have that vision, come plan a mission and reach there. That's it. So as a second vice district governor, enjoy your term and prepare yourself for to be a better leader. Hearty congratulations. ನಾನು ಅಂದ್ಕೊಂಡಿರಲಿಲ್ಲ 228 ಅಷ್ಟೊಂದು ದೊಡ್ಡ ಮಾರ್ಜಿನಲ್ಲಿ ಅವರು ಓಟ್ ತಿಕ್ಕೊಂಡು ಅವ್ರು ವಿನ್ ಆಗ್ತಾರೆ ಅಂತ. ಬಟ್ ಅವರು ನಮ್ಮನ್ನೆಲ್ಲ ತಪ್ಪಂತ ಪ್ರೂವ್ ಮಾಡಿದ್ದಾರೆ. ಅಪ್ಪರ್ ಘಾಟಿಂದ ಒಬ್ಬರು ಕ್ಯಾಂಡಿಡೇಟ್ ಬಂದು ಅಷ್ಟೊಂದು ದೊಡ್ಡ ಮಾರ್ಜಿನಲ್ಲಿ ವಿನ್ ಆಗಿ ಎಲ್ಲರ ಹೃದಯ ಮತ್ತು ಮನಸ್ಸನ್ನು ಗೆದ್ದಿದ್ದಾರೆ. Hearty congratulations to you, sir.
ಈ ವೇಳೆ ಲಯನ್ ಕಿಶೋರ್ ರಾವ್ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
I think a wonderful innovation even in the election speeches, the seeing the timer in the screen and the time management, I think is what I can go on and on. Really, it has inspired us. Your leadership is seen from the day one till today, and I wish you another 2 months a successful governorship. Congratulations, Governor.
ಕೊನೆಯಲ್ಲಿ ಲಯನ್ ರಾಜೇಶ್ ವಿಕ್ಟರ್ ಹೇರಿ ಧನ್ಯವಾದವಿತ್ತರು.
Vote of thanks. My President Sheena Pujari, Lion Dr. Melvin D'Souza, our Governor, Bharati PM, first VDG elect, I mean DG elect, and then Arvind Shanai, the first VDG elect, Tarnath sir, second VDG elect, Gurupreet Alva, zone chairman, and the future RC, <laughs> future RC. Congratulations, it was very nice to know about that. Dear members, ladies and gentlemen, and Leos. On behalf of Lions Club, I extend my heartfelt gratitude to each and every one of you for gracing us.